So ನೀವು ಒಂದು ಫಿಲಮ್ಸ್ ಎಲ್ಲ ನೋಡ್ತೀರಾ?
ಹಾಂ, ನೋಡ್ತೀವಿ.
UIದು ವಾರ್ನರು ಮತ್ತು ಸುದೀಪ್ ಅವ್ರದ್ದು ಮ್ಯಾಕ್ಸ್ನ ಸ್ನೀಕ್ ಪೀಕ್ ನೋಡಿದ್ರಾ?
ನೋಡಿದ್ವಿ, ಚೆನ್ನಾಗಿದೆ.
ಹಾಂ, ಎರಡು ಯಾವ್ದು ಚೆನ್ನಾಗಿ ಅನ್ನಿಸ್ತು ನಿಮಗೆ?
ನನ್ನ ಪ್ರಕಾರ ಮ್ಯಾಕ್ಸ್.
ಮ್ಯಾಕ್ಸ್ ಚೆನ್ನಾಗಿ ಅನ್ನಿಸ್ತಾ? ಯಾಕೆ, ಏನು ಇಷ್ಟ ಆಯ್ತು ಅದರಲ್ಲಿ?
ಏನು ಇಷ್ಟ ಅನ್ನೋದಕ್ಕಿಂತ ಸುದೀಪ್ ಅಣ್ಣನೇ ಇಷ್ಟ.
ಹಾಂ, ಸುದೀಪ್ ಅವರು ಇಷ್ಟ ನಿಮಗೆ? ಹಾಂ, UIದು ನೋಡಿಲ್ವಾ ವಾರ್ನರು?
ನೋಡಿದ್ವಿ.
ಹಾಂ.
ನೋಡಿದ್ವಿ, ಅದು ಚೆನ್ನಾಗಿದೆ.
ಹಾಂ.
ಅವ್ರದ್ದು ಏನು ಪಿಕ್ಚರ್ ಅಂದರೆ ಮೀನಿಂಗ್ಫುಲ್ ಆಗಿರುತ್ತೆ ಅಣ್ಣ.
ಹಾಂ.
ಅವ್ರದ್ದು ಅವ್ರು ಏನೇ ಮಾಡಿದ್ರು ಅವ್ರ ಕತೆನೇ, ಅವ್ರ ರೈಟಿಂಗೆ.
ಹಾಂ.
ಅವರೆಲ್ಲ ಏನೇ ಮಾಡಿದ್ರು ಇವ್ನು ಮೀನಿಂಗ್ಫುಲ್ ಆಗಿ ಮಾಡ್ತಾರೆ. ಆದರೂ ನಮ್ಗೇನು ಇಷ್ಟ, ನಮ್ಗೆ ಏನು ಫೇವ್ರೇಟ್ ಬಿಟ್ಕೊಡ್ಬಾರ್ದಲ್ವ ಅಣ್ಣ, ಅದಕ್ಕೆ.
ಹಂಗೆ. ಹಾಂ, ಹಂಗೆ. ಸೊ ಮ್ಯಾಕ್ಸ್ನ ಫಸ್ಟ್ ಡೇ ಫಸ್ಟ್ ಶೋ ನೋಡ್ತೀರಾ ಅಂದಂಗೆ ಆಯ್ತು.
ಪಕ್ಕ ಅಣ್ಣ.
UIದು?
UIನೂ ನೋಡ್ತೀವಿ ಅಣ್ಣ.
ಹಾಂ.
ಫಸ್ಟ್ ಮ್ಯಾಕ್ಸ್ ನೋಡಾದ್ಮೇಲೆ UI ನೋಡೋದು.
ಫಸ್ಟ್ ಮ್ಯಾಕ್ಸ್ ನೋಡೋದ್ಮೇಲೆ UI ನೋಡ್ತೀರಾ? ಓಕೆ ಸರ್, ತಲೆಗೆ ಹುಳ ಬಿಟ್ಟಿದ್ದಾರೆ ಅಂತ.
ಹಾ, ಇಲ್ಲ, ಆ ಟೀಸರ್ ನೋಡಿದ್ರೆ ಹುಳ ಬಿಟ್ಟಿರೋ ತರ ಕಾಣಿಸ್ತದೆ.
ಹಾಂ,
ಆದ್ರೆ ಉಪೇಂದ್ರ ಹೇಳಿರೋ ತರ ಹುಳ ಬಿಟ್ಟಿಲ್ಲ. ನಾವು ನೋಡಿದ್ರೆ ಹುಳ ಬಿಡ್ಸ್ಕೊತೀವಿ.
ಹುಳ ಬಿಡಿಸ್ಕೋತೀವಿ. Okay, so UI film first day first show ನೋಡೋಕೆ ರೆಡಿ ಇದ್ದೀರಾ?
ನೋಡ್ತೀನಿ.
ಹಾಂ, ಮ್ಯಾಕ್ಸ್ ಟೀಸರ್ ಬಗ್ಗೆ ಏನು ಅನಿಸುತ್ತೆ ನಿಮಗೆ?
ಮ್ಯಾಕ್ಸು ಚೆನ್ನಾಗಿದೆ ಅಂತ ಗ್ರ್ಯಾಂಡ್ ಆಗಿ ಮಾಡಿದ್ದಾರೆ.
ಹಾಂ.
ಮಾಸ್ ಎಲ್ಲ ಇದೆ.
ಹಾಂ, ಸುದೀಪ್ ಅವರು 2 ವರ್ಷ ಆದ್ಮೇಲೆ ಬರ್ತಾ ಇದ್ದಾರೆ ಆ್ಯಕ್ಟಿಂಗು.
ಕ್ಯಾರೆಕ್ಟರ್ಗಳು ಚೆನ್ನಾಗಿದೆ. ಹಾ, ಚೆನ್ನಾಗಿರುತ್ತೆ.
ಸೊ ಏನು ಅನ್ನಿಸ್ತದೆ?
ಅವರು ಅಂದ್ರೆ ಅವ್ರ ವಾಯ್ಸು, ಅವರು ಫಿಸಿಕ್ಸು ಎಲ್ಲ ಚೆನ್ನಾಗಿರುತ್ತೆ.
ಎಲ್ಲ ಚೆನ್ನಾಗಿದೆ. ಸೊ ಎರಡು ಫಿಲಮ್ ನೋಡ್ತೀರಾ? ಸೊ ಆ ಥರ ಏನು ಇವ್ರದ್ದೇ ನೋಡಬೇಕು, ಇವ್ರದ್ದೇ ನೋಡಲ್ಲ ಅಂತ ಏನು ನಿಮ್ಗೇನು ಆ ಥರ ಎಲ್ಲ ಏನಿಲ್ಲ?
ಹಾ, ನೋಡ್ತೀವಿ. ಇಲ್ಲ, ಆ ಥರ ಕನ್ನಡ ಫಿಲಮ್ ಎಲ್ಲ.
ಕನ್ನಡ ಫಿಲಮ್ ಎಲ್ಲ ನೋಡ್ತೀರಾ? ಓಕೆ, UIದು ವಾರ್ನರ್ ಮತ್ತು ಮ್ಯಾಕ್ಸ್ ಸ್ನೀಕ್ ಪಿಕ್ ನೋಡಿದ್ರಾ?
ಹಾಂ, ನೋಡಿದೆ. ಮ್ಯಾಕ್ಸ್ ಚೆನ್ನಾಗಿದೆ.
ಮ್ಯಾಕ್ಸ್ ಚೆನ್ನಾಗಿದೆ ಅಲ್ಲ ಸರ್?
ಹಾಂ, ಅದೇ ಸುದೀಪ್ದು ಫೈಟಿಂಗು, ಆಮೇಲೆ ಅವರು ಮಾಡೋದು ಡೈಲಾಗ್ಸು ಎಲ್ಲ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಅದರಲ್ಲಿ? ಹಾಂ. ಹಾಂ. ಹ್ಞೂ.
ಅವರು ಅದು ಆ್ಯನಿಮೇಷನ್ ಇದು ಇದೆಯಲ್ಲ ಫಿಲಮ್ದು, ಅದು ಎಡಿಟಿಂಗು ಎಲ್ಲ ಸಖತ್ತಾಗಿದೆ.
ಹಾಂ. ಹಾಂ. ಹಾಂ,
ಆ ಫಿಲಮ್ಮು ರಿಲೀಸ್ ಆದಮೇಲೆ ಹೋಗಲೇಬೇಕು.
ಫಸ್ಟ್ ಡೇ ಫಸ್ಟ್ ಶೋ ನೋಡ್ತೀರಾ ಅಂದಂಗೆ ಆಯಿತು.
ಹಾಂ, ಫಸ್ಟ್ ಡೇ ಫಸ್ಟ್ ಶೋ ನೋಡ್ತೀವಿ.
2 ವರ್ಷ ಆದ್ಮೇಲೆ ಸುದೀಪ್ ಫಿಲಮ್ ಬರ್ತಾ ಇದೆ, ಏನು ಎಕ್ಸ್ಪೆಕ್ಟೇಷನ್ ಇಟ್ಟಿದ್ದೀರಾ ಮ್ಯಾಕ್ಸ್ ಬಗ್ಗೆ?
ಹ್ಞೂ, ಚೆನ್ನಾಗಿದೆ, ಹೋಗಲೇಬೇಕು.
ಹಾಂ. ಹಾಂ,
ಎಲ್ಲ ಫ್ಯಾಮಿಲಿ ಜೊತೆ ನೋಡೋಣ ಹೋಗೋಣ ಅಂತ ಇದ್ದೀವಿ.
ಅಲ್ಲ, ಏನು ಎಕ್ಸ್ಪೆಕ್ಟೇಷನ್ ಇದೆ ನಿಮ್ಮಲ್ಲಿ ಮ್ಯಾಕ್ಸ್ ಫಿಲಮ್ ಮೇಲೆ?
ಓಡುತ್ತೆ ಅಂತ.
ಓಡುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಇದೆ.
ಹಾಂ, ಎಕ್ಸ್ಪೆಕ್ಟೇಷನ್ ಇದೆ.
UIದು ವಾರ್ನರ್ ಟೀಸರ್ ನೋಡಿದ್ದೀರಾ?
ನೋಡಿ.
ನೋಡಿಲ್ವಾ? ಮತ್ತು ವಾರ್ನರ್ ಮತ್ತು ಮ್ಯಾಕ್ಸ್ ಟೀಸರ್ ನೋಡಿದ್ರಾ?
ಹಾಂ, ನೋಡಿದೆ.
ಯಾವ್ದು ಇಷ್ಟ ಆಯಿತು?
ನಮಗೆ UI ಇಷ್ಟ ಆಯ್ತು.
ಏನು ಇಷ್ಟ ಆಯ್ತು ಅದರಲ್ಲಿ?
ಅದರಲ್ಲಿ ಸ್ಟೋರಿ ಇದೆ ಅಂತ ಗೊತ್ತಾಯಿತು.
ಹಾಂ.
ಮತ್ತು UI ಅಲ್ಲಿ ಏನು ಕಾಮನ್ ಆಗಿದೆ ಅಷ್ಟೇ, ಏನು ಸ್ಟೋರಿ ಅಷ್ಟೊಂದೇನಿಲ್ಲ.
ಹಾಂ, ಯಾವುದ್ರಲ್ಲಿ?
25th ಯಾವುದೋ ರಿಲೀಸ್ ಆಗ್ತದೆ.
ಮ್ಯಾಕ್ಸ್.
ಹಾಂ, ಮ್ಯಾಕ್ಸಲ್ಲಿ.
ಮ್ಯಾಕ್ಸ್ ಅಲ್ಲ. ಸೊ UIನಲ್ಲಿ ನಿಮಗೆ ಸ್ಟೋರಿ ಕಂಟೆಂಟ್ ಎಲ್ಲ ಇದೆ ಅಂತ ಅನ್ಸುತ್ತಾ?
ಹಾಂ ಹಾಂ, ಇದೆ.
ಹಾಂ,
ಏನಾದರೂ ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ ಅದರಲ್ಲಿ, ಇಂಟ್ರೆಸ್ಟ್ ಬರುತ್ತೆ ನಮಗೆ, ಇಂಟ್ರೆಸ್ಟ್ ಇದೆ.
ಹಂಗೆ ಇಂಟ್ರೆಸ್ಟಿಂಗ್ ಆಗಿದೆ. ಮ್ಯಾಕ್ಸು
ಮ್ಯಾಕ್ಸಲ್ಲಿ ಏನು ಕಾಮನ್ ಆಗಿ ಎಲ್ಲ ಮೂವೀಸಲ್ಲಿ ತೆಗ್ದಂಗೆ ತೆಗಿತಾ ಇದ್ದಾರೆ.
ಒಂದು 2-3 ಫೈಟು, ಡ್ಯಾನ್ಸು, ಕಮರ್ಷಿಯಲ್ ಫಿಲಮ್ ಥರ.
ಹಾಂ, ಕಮರ್ಷಿಯಲಲ್ಲಿ ಎಲ್ಲ ಮೂವೀಸ್ ಇದ್ದಂಗಿದ್ರೆ ಕ್ರೇಜ್ ಇರಲ್ಲ.
ಸೊ ಉಪೇಂದ್ರ ಅವರು 9 ವರ್ಷ ಆದ್ಮೇಲೆ ಡೈರೆಕ್ಷನ್ ಮಾಡ್ತಾ ಇದ್ದಾರೆ, ಏನು ಎಕ್ಸ್ಪೆಕ್ಟೇಷನ್ ಇದೆ ನಿಮಗೆ?
ಏನಿದೆ ಅಂದರೆ ಅವರು ಹಿಟ್ಟಾಗ್ತಾರೆ, ಅವ್ರು ಮಾಡೋದೆಲ್ಲ ಲೈಫಲ್ಲಿ ಏನಾದರೂ ಒಂದು ಇರುತ್ತೆ ಅವ್ರು ಮಾಡೋರು.
ಹಾಂ.
ಅವ್ರು ಮಾಡೋದ್ರಲ್ಲಿ ಏನೋ ಇಂಪ್ರೂವ್ಮೆಂಟ್ ಇರುತ್ತೆ ಅವ್ರು ಮಾಡೋದ್ರಲ್ಲಿ.
ಓಕೆ, ಹಂಗೆ.
ಹಾಂ.
ಸುದೀಪ್ ಅವ್ರದ್ದು 2 ವರ್ಷ ಆದಮೇಲೆ ಆ್ಯಕ್ಟಿಂಗ್ ಬರ್ತಾ ಇದ್ದಾರೆ, ಏನು ಅನ್ನಿಸ್ತದೆ ನಿಮಗೆ?
ಸುದೀಪ್ ಅವ್ರು ಮಾಡೋದು, ಅವರು ಅಂದರೆ ನನ್ಗೆ ತುಂಬ ಇಷ್ಟ.
ಅವ್ನು ನೀವು ಅವ್ರ ಫ್ಯಾನ್ ಅವರು?
ಹಾಂ, ಹೌದು.
ಹಾಂ.
ಅವರು ಅವ್ರ ಬಗ್ಗೆ ಹೆಂಗೆ ಹೇಳೋದು?
ಹಂಗೆ ಫ್ಯಾನಿಸಮ್ ಅಂದರೆ ಏನು ಹೇಳಂಗಿಲ್ಲ, ಹೆಂಗಿರ್ತದೆ ಹಂಗೆ ಹೋಗಿ ನುಗ್ತಾ ಇರೋದೆ ಮಾರ್ನಿಂಗ್ ಶೋಗೆ.
ಹಾಂ, ಅಷ್ಟೇ ಅಷ್ಟೇ, ಫಸ್ಟ್ ಶೋಗೆ ಹೋಗ್ತಾ ಇರೋದು ಅಷ್ಟೇ.
ಕಾಲೇಜ್ ಅದೇ morning show, first day fan show ಅಂತಾರಲ್ಲ, ಇಲ್ಲ ಮಾರ್ನಿಂಗ್ ಶೋ ಅಂದಂಗೆ ನುಗ್ತಾ ಇರೋದೆ.
ಹಾಂ,
ಸೊ ಹಂಗೆ. ಸೊ ಎರಡು ಫಿಲಮ್ ಎರಡರಲ್ಲಿ ಯಾವ್ದು ನಿಮ್ಗೆ ಜಾಸ್ತಿ ಎಕ್ಸ್ಪೆಕ್ಟೇಷನ್?
ನಮಗೆ UI ಇಷ್ಟ ಇದೆ.
You expectation ಜಾಸ್ತಿ ಆಯ್ತಾ?
ಸುದೀಪ್ ಫ್ಯಾನ್ ಆದರೂ ನಮ್ಗೆ UI ಇಷ್ಟ ಆಯ್ತು.
ಸುದೀಪ್ ಫ್ಯಾನ್ ಆದ್ರೆ ಓಕೆ. ಸುದೀಪ್ ಅವರು ಸಹ ಟ್ವೀಟ್ ಮಾಡಿದ್ರು ಉಪೇಂದ್ರ ಫಿಲಮ್ಗೆ. ಸೊ ಹಂಗಿರ್ಬೇಕು ಫ್ಯಾನ್ಸ್ ಅಂದ್ರೆ. ಯಾರ್ದು ನಾವು ಅವ್ರದ್ದು ನೋಡಲ್ಲ, ಇವ್ರದ್ದು ನೋಡಲ್ಲ ಅನ್ನಂಗಿಲ್ಲ, ಹೋಗಿ ನೋಡ್ತಾ ಇರ್ಬೇಕು.
ಆ ಥರ ನೋಡ್ತಾ ಇರೋದು ಎಲ್ಲದಕ್ಕೂ.
ಕನ್ನಡ ಫಿಲಮ್ ಅಂದ್ರೆ ಎಲ್ಲ ಇರೋದು ನೋಡ್ತಾ ಇರ್ಬೇಕು. ಯಾಕಂದ್ರೆ ನಮ್ಮ ಕನ್ನಡ ಫಿಲಮ್ ಗೆದ್ರೆ ಕನ್ನಡ ಗೆದ್ದಂಗೆ ಥರ.
ಹೌದು. ಹಾಂ, ಕನ್ನಡ ಬೆಳೆಸ್ಬೇಕು, ಉಳಿಸ್ಬೇಕು.
ಕನ್ನಡ ಬೆಳೆಸ್ಬೇಕು, ಉಳಿಸ್ಬೇಕು. ಕನ್ನಡ ಬೆಳೆಸ್ಬೇಕು, ಉಳಿಸ್ಬೇಕು ಅಂದ್ರೆ ಕನ್ನಡನ ಬಳಸ್ಬೇಕು ಜಾಸ್ತಿ.
ಹಾಂ.